ನಮಗ ಫಸ್ಟ್ ಇವಿಷ್ಟು ಹಿಂಡ ಮುಂದ್ 40,000 ಆಕತ್ರಿ.
ಹ್ಞೂ ರೀ.
ಈಗ 30,000 ಆಗತ್ರಿ. 30, 40,000 ಆದಾಯ ಆಕತ್ರಿ.
ಮುಂದೆ ಒಂದು ತಿಂಗಳಿಗೆ 40,000 ಆದಾಯ ರೀ.
ಈಗ ಇವು ಕಟ್ಕೊಂಡದ್ರಿಂದ 30,000 ಆಗತ್ರಿ.
ಹಾಂ ಆದಾಯ ರೀ.
60,000 ರೂಪಾಯಿ ಗೊಬ್ರ.
ಬರೀ ಸೆಗಣಿ ರೀ ಅಕ್ಕಾರ.
ಬರೇ ಸಗಣಿದ 60,000 ಆಕತ್ರಿ. ನಾವೀಗ ಒಂದ್ ಮೊನ್ನೆ 30,000ದ್ ಕೊಟ್ರಿ.
ಹಾಂ
ಈಗ ಒಂದ್ 30,000 ರೂಪಾಯಿದ್ ನಮ್ಮ ಹೊಲಕ್ಕೆ ಏರ್ಬೇಕಂತ ಉಳಿಸ್ಕೊಂಡಿವ್ರಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ ರೀ.
ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ನೆಲಗಿಪುರ ಗ್ರಾಮದಲ್ಲಿದ್ದೀನಿ. ಕೊಪ್ಪಳ ಜಿಲ್ಲೆಯ ಕೊನೆಯ ಭಾಗದ ಗ್ರಾಮ ಪಂಚಾಯತಿಯಾದ ಬೋಸಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ಅಂದ್ರೆ ಒಬ್ಬ ಆ ಗ್ರಾಮದ ಸುಮಾರು ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 4 ಹಳ್ಳಿಯ ಮೊದಲನೇ ಪ್ರಜೆ ಆಗಿದ್ದಂಥ ಒಬ್ಬ ರೈತ ಮಹಿಳೆಯ ಒಂದು ನಾ ಇವತ್ತೊಂದು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಒಂದು ಹಸುದಿಂದ ಸುಮಾರು 14 ಹಸುಗಳಿಗೆ ಸಾಕಾಣಿಕೆ ಮಾಡ್ತಾರೆ. ಅದು ಜನಸೇವೆ ಜೊತೆಗೆ ಅವ್ರು ಯಾವ ಥರ ಮಾಡ್ಕೊಂಡು ಹೊಂಟ್ರ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾ ಕೇಳ್ತಾ. ಅಕ್ಕರ ನಮಸ್ತೆ ಅಕ್ಕರ, ನಿಮ್ಮ ಹೆಸರು?
ನಮಸ್ತೆ ರೀ. ನನ್ನ ಹೆಸರು ಅನ್ಸೂಯ ಅಂತ ರೀ.
ಅನ್ಸರ್ ಅಕ್ಕರ, ನೀವು ನೋಡಿದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈ ಹಸು ಸಾಕಾಣಿಕೆ ಯಾವ ಥರ ಅನ್ಸುತ್ತೆ ಅಕ್ಕರ?
ಇದು ಚಲೋ ನೋಡ್ರಿ, ಹಸು ಸಾಕಾಣಿಕೆ ನಮ್ಗ ಬೆಳವಣಿಗೆ ತಂದ್ ಕೊಟ್ಟಿದೆ.
ಹ್ಞೂ ರೀ ಅಕ್ಕರ.
ನಮ್ಗ ಒಂದ್ ಮೊದ್ಲ ಒಂದ್ ಹಸು ತಗೊಂಡ್ವಿ.
ಹ್ಞೂ,
ಆ ಹಸುಲಿದ್ದ ಈಗ 14 ಹಸು ಮಾಡ್ಕೊಂಡಿದ್ದೀವ್ರಿ.
ಒಂದು ಹಸುದಿಂದ 14 ಹಸು ಅಕ್ಕರ.
14 ಹಸು ಮಾಡ್ಕೊಂಡಿದ್ದೀವ್ರಿ. ಅವ್ನ ಈಗ ಕೊಟ್ಟು ಇನ್ ಕೊಟ್ರಿ ನಮ್ಮ ಮನೆಯವರು ಕೊಟ್ಟು ಈಗ ಇನ್ನ ಆರ್ ಹಸು ಅದಾವ್ರಿ, ಒಂದ್ ಎಮ್ಮೆ ಐತಿ.
ಹಾಂ ಹಾಂ ಹಾಂ. ಈಗ ಅವು ಜಾಸ್ತಿ ಅದಕ್ಕೆ ರೀ ಒಂದಷ್ಟು ಹಸುಗಳ ಮಾರಾಟ.
ಜಾಸ್ತಿ ಅದಕ್ರಿ ಶೆಡ್ ಮಾಡ್ಕೋಬೇಕಂತ ಕೊಟ್ಟಿವ್ರಿ.
ಸಡ್ಡ ಇಲ್ಲಲ್ರಿ ಅಕ್ಕಾರ, ಯಾಕೆ ಖರ್ಚು ಮಾಡ್ಬಾರ್ದು ಅಂತಾರ್ರಿ?
ಇಲ್ಲ, ಈಗ ದುಡ್ಡು ಇಲ್ರಿ, ಹಂಗಾಗಿ ಶೆಡ್ ಮಾಡಿಲ್ರಿ.
ಒಂದೇ ಒಂದು ಹಸುವಿಂದ ಮಾಡ್ಬೇಕಂತಾರೆ.
ಒಂದೇ ಹಸುವಿಂದ ರೀ.
ಹ್ಞೂ ರೀ.
ಈಗ ಆ ಹಸುವಿಂದ ಒಂದೇ ಹಸು ಫಸ್ಟ್ ತಗೊಂಡದ್ದು ಇದಾರಿ.
ಈ ಹಸು ಅಂದ್ರೆ ಇದಾರ್ರಿ, ಒಂದೇ ಹಸು ಅಂದ್ರೆ ಅಕ್ಕಾರ. ಹ್ಞೂ ಹ್ಞೂ. ಅದು ಯಾವ ಥರ ಇದು ಮಾಡ್ಕೊಂಡ್ರ?
ಅದರಿಂದ ರೀ ಅದ್ರ ದುಡ್ಡ ತಗೊಂಡು ಹೊಳ್ಳಿ ಇವನ ಹಸು ತಗೊಂತ ಬಂದಾರ್ರಿ.
ಹ್ಞೂ ಹ್ಞೂ ರೀ.
ಇವನ ಹಸು ತಗೊಂತ ಈಗ ಅದ್ರ ಈಗ ಒಂದ್ 3 ಅದಾವ್ರಿ, ಕೊಟ್ಟೇವ್ರಿ, ಮಾರೀವ್ರಿ.
ಅದ್ರ ಮಕ್ಕಳು ಎಷ್ಟು ಅದಾವ್ರಿ ಅಕ್ಕಾರ? ಹ್ಞೂ ಹ್ಞೂ. ಮಾರಿಬಿಟ್ರಿ ಅದನ್ನ?
ಈಗ ಅದೊಂದ್ ಕರ ಐತಲ್ಲ, ಅದ್ ಒಂದ ರೀ.
ಹಾಂ ಹಾಂ. ಹ್ಞೂ
ಅದ್ರಲ್ಲಿದ್ದ ಮತ್ತ್ ಅದ ದುಡ್ಡು ತಗೊಂಡ್ ಇವನ್ ತಗೊಂಡಾರ್ರಿ.
ಹಾಂ. ಎಷ್ಟು ಲೀಟ್ರ್ ಕೊಡ್ತಾರ ಅಕ್ಕಾರ?
ಒಂದೊಂದು ಈಗ 7-8 ಲೀಟರ್ ಹಿಂಡ್ತಾವ್ರಿ.
ನೀವೇ ಹೇಳ್ತೀರ ಅಕ್ಕಾರ ಏನ ಯಜಮಾನ್ರು ನೀವು?
ನಾವು ನಮ್ಮ ಮನೆಯವರು ಮತ್ತ್ ನಮ್ ಮಗಳ್ ಅದಾಳ್ರಿ, ಆಕಿ ಹಿಂಡ್ತಾಳ್ರಿ.
ಹ್ಞೂ. ಎಷ್ಟು ಲೀಟ್ರ್ ಹಿಂಡ್ತೀರ ಅಕ್ಕಾರ ಒಬ್ಬೊಬ್ರು?
ದಿನ ಒಟ್ಟು ಒಬ್ರು 2 ಆಕಳ 3 ಆಕಳ ಹಿಂಡ್ತೀವ್ರಿ. ಈಗ ಗೊಬ್ಬ ಅದಾವ್ರಿ, ಹಂಗಾಗಿ ಇವ 4 ಹಿಂಡ್ತಾವ್ರಿ.
ಹ್ಞೂ ಹ್ಞೂ ರೀ ಅಕ್ಕಾರ.
ಈಗ 20 ಲೀಟರ್, 20 21 ಹಾಕಾವ್ರಿ.
20-21 ಲೀಟ್ರ್ ಹಾಕ್ತಾರೆ ಅಂದ್ರೆ ಬೆಳಗ್ಗೆ 20 ಲೀಟ್ರ್ ಹಾಕಾರ, ಸಾಯಂಕಾಲ 20 ಲೀಟ್ರ್.
21. ಸಾಯಂಕಾಲ 17 18 ಹಾಕಾವ್ರಿ.
ಹ್ಞೂ ಹ್ಞೂ ರೀ.
ಈ ಗೊಬ್ಬ ಅದಾವ್ರಿ.
ಹ್ಞೂ ಹ್ಞೂ
ಈ ಗೊಬ್ಬ ಇರೋದಕ್ಕ ಕಡಿಮೆ ಆಕಾವ್ರಿ ಹಾಲ.
ಹ್ಞೂ ಹ್ಞೂ. ಅಲ್ರಿ ಅಕ್ಕಾರ, ಈಗ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಂದ ಕೂಡ ನಿಮ್ದೇ ಒಂದು ಇದು ಇರುತ್ತೆ. ನೀವೆಲ್ಲ ಈ ತರ ಹಸು ಸಾಕಾಣಿಕೆ ಮಾಡೋದು, ಇವೆಲ್ಲ ಸಗಣಿ ಬಾಚೋದಾಗಿರ್ಬೋದ್ರಿ, ಹಾಲು ಹಿಂಡೋದು, ನಿಮ್ಗೆ ಹೆಂಗ್ ಅನ್ಸುತ್ತೆ ಅಕ್ಕ?
ಅದು ಜನಸೇವೆದ ಬಗ್ಗೆನು ಜನಸೇವೆ ಮಾಡ್ಕೊಂತನ ಇದನ್ ಮಾಡೋದಕ್ಕ ನಮ್ಗ್ ಖುಷಿ ಅನಸ್ತೈತ್ರಿ.
ಖುಷಿ ಅನ್ಸುತ್ತಲ್ರಿ?
ಮತ್ತೆ ನಮ್ ದುಡಿಮಿಲಿದ್ದ ನಾವ್ ದುಡ್ಕೊಂಡ್ ಊಟ ಮಾಡ್ತೀವಲ್ಲ, ಅದು ಖುಷಿ ಆಗತ್ರಿ.
ಹ್ಮ್ ಹ್ಮ್. ಆಕಳ ಸೇವೆ ಮಾಡೋದು ಒಂದು ಗೋಮಾತೆ ಸೇವೆ ಅನ್ನೋದು ಒಂದು ಶ್ರೇಷ್ಠ ಸೇವೆ ರೀ.
ಆಕಳ ಸೇವೆ ಮಾಡೋದು ಒಂದು ಪುಣ್ಯದ ಕೆಲಸ ಅಂತಂದ್ ಹೇಳ್ರಿ. ಶ್ರೇಷ್ಠ ಸೇವೆ ಅಂತಂದ್ ಹೇಳಂದ್ ಇದನ್ ಮಾಡಕತ್ತೀವ್ರಿ.
ಇದು ಇದ ನೀವು ಕೃಷಿ ರೀ ಅಕ್ಕಾರ, ಮೂಲ ಕೃಷಿ ರೀ, ಇದು ಉಪಕಸಬ್ರಿ.
ಹ್ಮ್ ಹ್ಮ್
ಇದು ಯಾವ ತರ ಆದಾಯ ಕೊಡ್ಬೋದ್ರಿ ನಿಮ್ಗೆ ತಿಂಗಳಿಗೆ?
ಇದ್ರಲಿದ್ದ ಆದಾಯ ಐತ್ರಿ.
ಎಷ್ಟು ಸಿಗ್ಬೋದ್ರಿ?
ನಮಗ ಫಸ್ಟ್ ಇವಿಷ್ಟು ಹಿಂಡ ಮುಂದ್ 40,000 ಆಕತ್ರಿ.
ಹ್ಞೂ ರೀ.
ಈಗ 30,000 ಆಗತ್ರಿ. 30.
ಮುಂದೆ ಒಂದು ತಿಂಗಳಿಗೆ 40,000 ಆದಾಯ ರೀ.
40,000 ಆದಾಯ ಆಕತ್ರಿ. ಈಗ ಇವು ಕಟ್ಕೊಂಡದ್ರಿಂದ 30,000 ಆಗತ್ರಿ.
ಹಾಂ ಅಕ್ಕಾರ, 14 ಆಕಳಿದ್ವಲ್ಲ, ಅವು ಎಷ್ಟು ಜಾಸ್ತಿ ಆಗ್ತದೆ?
ಅವಾಗ ಅಮೌಂಟ್ ಜಾಸ್ತಿ ಆಗತ್ರಿ, 40-45 ಸಾವಿರ ಹಿಂಗ. ಒಟ್ಟು ಆಕಳ ಎಷ್ಟ್ ಇರ್ತಾವ ಅಷ್ಟರ್ಲಿದ್ದ ಆದಾಯ ಒಟ್ಟು ಚಲೋ ಆಕಳಲಿದ್ದ ಆದಾಯ ಐತ್ರಿ.
ಹಾಂ ಹಾಂ ಅಕ್ಕಾರ, ಇವು ಹಾಲು ಹಿಂಡೋದು ಬಿಟ್ರ ಇವು ಕಚ್ಚಲ ಬಾವು ಆ ಥರ ಈ ಥರ ಸಮಸ್ಯೆ ಬರ್ತಿರ್ತಾವು. ನಿಮ್ಗೆ ಯಾವ ಥರ ಅನುಭವ ರೀ ಅಕ್ಕಾರ? ಅವ್ನ ಹೆಂಗೆ ಮೇಂಟೈನ್?
ಹಾಲು ಹಿಂಡ್ಲಿಲ್ಲ ಅಂದ್ರೆ ಕೆಚ್ಚಲ್ ಬಾವು ಬರ್ತಾವ್ರಿ.
ಹ್ಞೂ
ನಾವ್ ಒಟ್ಟು ಒನ್ ಟೈಮ್ ಹಾಲು ಹಿಂಡೋದ್ ಬಿಡಲ್ರಿ, ಒಟ್ಟು ಕರೆಕ್ಟ್ ಟೈಮ್.
ಹ್ಞೂ ಕರೆಕ್ಟ್ ಟೈಮ್ಗೆ. ಇಲ್ಲ ಅಣ್ಣಾರಿದ್ರ ನೀವು ಹಿಂಡ್ತೀರಿ, ನೀವು ಇಲ್ಲ ಅಂದ್ರೆ ಅಣ್ಣಾರ್ ಹಿಂಡ್ತಾರ್ರಿ.
ಹ್ಮ್ ಹ್ಞೂನ್ರಿ,
ಒಟ್ಟು ನೀವೇನು ಮಾಡ್ತೀರಿ, ಯಾವುದೇ ಟೈಮ್ ತಪ್ಸಂಗಿಲ್ರಿ.
ಹಾಲು ಹಿಂಡಿ ಹಾಕಿ ಬರ್ತೇವೆ. ಹ್ಞೂನ್ರಿ.
ಹ್ಞೂ ಹ್ಞೂ ಅಕ್ಕಾರ, ಎಲ್ಲರೂ ಏನ್ ಮಾಡ್ತಾರ್ರಿ, ಮ್ಯಾಟ್ ಹಾಕ್ತಾರ ಕಾಲಡಿಗ್ರಿ. ಇವಕ್ಕೆ ಮ್ಯಾಟ ಇಲ್ಲ, ಹಿಂಗೆ ನಿಲ್ಲಿಸ್ತೀರಿ. ಏನ ಅದಕ್ಕೆ ಆಕಳಿಗೆ ಸಮಸ್ಯೆ?
ಏನು ಸಮಸ್ಯೆ ಇಲ್ಲ ನೋಡ್ರಿ, ನಮ್ಮ ಆಕಳು ತಂದಾಗ್ಲಿದ್ದ ಒಟ್ಟ ಏನು ಸಮಸ್ಯೆ ಆಗಿಲ್ಲ.
ಹಾಂ ಹಾಂ ಅಂತ.
ಒಟ್ ನಾವ್ ಇಂಜೆಕ್ಷನ್ ಮಾಡ್ಸಿಲ್ಲ,
ಇಂಜೆಕ್ಷನ್ ಕೂಡ ಮಾಡ್ಸಿಲ್ರಿ?
ಇಂಜೆಕ್ಷನ್ ಮಾಡ್ಸಿಲ್ರಿ ಒಟ್ಟ ನಮ್ಮ ಮಕ್ಳಿಗೆ. ಒಟ್ಟ ಆರ ಹೊಲ್ದಾಗ ಹುಲ್ಲು ಹಚ್ಚಿವ್ರಿ, ಒಂದ್ ಅರ್ಧ ಎಕರೆ ಹುಲ್ರಿ.
ಅಕ್ಕಾರ, ಇವಕ್ಕೆ ಆಹಾರ ಏನೇನು ಕೊಡ್ತೀರ ಅಕ್ಕಾರ? ಹ್ಞೂ ರೀ ಅಕ್ಕಾರ. ಹಾಂ ರೀ.
ಮತ್ತ ಹೊಲ್ದಂದು ಮೆಕ್ಕೆಜೋಳದ ಸೊಗಡು ಬರ್ತರಿ, ಸೊಗಡು ಹಾಕ್ತಿವಿ ಒಂದ್ ಟೈಮ್.
ಹ್ಞೂ ರೀ ಅಕ್ಕಾರ.
ಮತ್ತ ಹುಲ್ ತರ್ತೀವ್ರಿ, ಹುಲ್ಲಿನ ಜೊತೆಗ್ ಸ್ವಲ್ಪ ಮೆಕ್ಕೆಜೋಳದ ಜುಟ್ಟ ತರ್ತೀವ್ರಿ.
ಹ್ಞೂ ರೀ. ಹ್ಞೂ ರೀ ಅಕ್ಕಾರ. ಅಕ್ಕಾರ, ಇವು ಮೆಕ್ಕೆಜೋಳ ಮೇವು ಹಾಕೋದ್ರಿಂದ ಅವಕ್ಕ ಇವು ಬರಲ್ಲ ಅಂತಾರ್ರಿ, ಹಾಲು ಹಿಂಡಲ್ಲ ಅಂತಾರ.
ಅವನ ಹಾಕ್ತಿವಿ.
ಆದ್ರೆ ನೋಡಿದ್ರೆ ನೀವು ಹಾಲು ನೋಡಿದ್ರೆ ಅವಳು ಚೆನ್ನಾಗಿ ಹಿಂಡ್ತಾರಂತಾರೆ. ಯಾವ ಥರ ಅನ್ಸುತ್ತೆ ಅಕ್ಕಾರ?
ಇಲ್ರಿ, ಅದನ್ನ ಸ್ವಲ್ಪ ನೀರ್ ಕುಡಿಯಕೋಸ್ಕರ ಹಾಕ್ತಿವ್ರಿ.
ಹಾಂ ಹಾಂ ಅಂದ್ರೆ ಬರೇ ಹುಲ್ಲು ತಿಂದ್ರ ಹಸಿ?
ಹುಲ್ ತಿಂದ್ರ ನೀರ್ ಕುಡಿಯಲ್ರಿ ಅವ್ರು, ನೀರ್ ಕುಡಿಯಲ್ಲಲ್ರಿ.
ಹಾಂ ಹಾಂ ರೀ.
ಹಂಗಾಗಿ ನೀರ್ ಕುಡಿಯೋದಕ್ಕೋಸ್ಕರ ಅದನ್ನ ಸ್ವಲ್ಪ ರವದಿ ಹಾಕ್ತಿವ್ರಿ.
ಹ್ಞೂ ರೀ ಅಕ್ಕಾರ.
ಆ ಜುಟ್ಟ ಹಾಕಿದ್ರ ಸ್ವಲ್ಪ ನೀರ್ ಕುಡಿತಾವ್ರಿ ಅವು.
ಹ್ಞೂ
ಹುಲ್ ಅಷ್ಟ ಹಾಕಿದ್ರ ನೀರ್ ಕುಡಿಯಲ್ಲಲ್ರಿ.
ನೀರು ಕೊಡಲ್ರಿ.
ಹ್ಞೂನ್ರಿ. 25,000 ಕೊಡ್ತೇವ್.
25. ಇವತ್ತು ಸುಮಾರು ಆಕಳುಗಳದಾವಲ್ರಿ, ಅವೆಲ್ಲ ಸೇರ್ಸಿದ್ರೆ ಯಾವ ಥರ ನಿಮಗೆ ಖುಷಿ ಅನ್ಸುತ್ತೆ?
ಖುಷಿ ಆಗತ್ರಿ ಅದ್ರಲಿದ್ದ. ಈಗ ನಾವು ಹೊಲ್ ಮನ್ಯಾಗ ದುಡಿದ್ರುನು ಈಗ 5-10 ಸಾವಿರ ಉಳಿತೈತ್ರಿ ಅಷ್ಟ ಆಳಿಗೆ ಎಲ್ಲಾ ಕೊಟ್ಟು.
ಹ್ಞೂ
ಇದ್ರಲಿದ್ದ ಈಗ ದುಡ್ದು ಇಷ್ಟ್ ರೊಕ್ಕ ಮಾಡ್ಕೊಂಡಿವ್ರಿ ನಾವೀಗ. ಇಷ್ಟ್ ಆಕಳನ ಅದಾವ್ರಿ, ಹಂಗಾಗಿ ಖುಷಿ ಅನಸ್ತೈತ್ರಿ ಇದ್ರಲಿದ್ದ.
ಈ ಮನೆ ಕಟ್ಸ್ಕೊಳ. ಹ್ಞೂ ರೀ. ಮನೆ ಕಟ್ಸ್ಕೊಂಡದ್ದು ಇದೆ ಆಕಳಿಂದ ರೀ?
ಇಲ್ಲ ಇಲ್ರಿ, ಮನಿ ಆಲೆ ಫಸ್ಟ್ ಕಟ್ಸೀವ್ರಿ.
ಹ್ಞೂ ರೀ. ಒಟ್ಟಾರೆ ಹೇಳ್ಬೇಕಂದ್ರ ಆಕಳ.
ಆಕಳ ಒಟ್ಟ ಆಕಳಿದ್ದ ದುಡಿಬೋದು ನಾವ್. ಇನ್ನೊಬ್ರು ಕೂಲಿ ಬದುಕ್ ಹೋಗಿ ದುಡಿಯೋದಕಿನ್ನ ಆಕಳಿದ್ದ ನಮ್ಮ ಖುಷಿ ಆಗತ್ರಿ, ನಮ್ಗ ಆರಾಮ್ನ ಇರ್ತೇವಿ ನಾವು.
ಹ್ಞೂ ರೀ. ಹ್ಞೂ ಹ್ಞೂ ಅಕ್ಕಾರ, ಇದು ಇದ್ರ ಜೊತೆಗೆ ಇದು ಐತಲ್ರಿ, ಸಗಣಿ ಐತಿ, ಅದನ್ನ
ಸಗಣಿನ ಈಗ ಕೊಟ್ರ ಒಂದ್ ಮೊನ್ನೆ ಒಂದ್ 30,000 ಕೊಟ್ರಿ. ಈಗ ನಮ್ಮ ಹೊಲಕ್ ಏರ್ಬೇಕಂತ ಉಳಿಸ್ಕೊಂಡಿವ್ರಿ.
ಉಳ್ಸ್ಕೊಂಡ್ರಿ.
60,000 ರೂಪಾಯಿ ಗೊಬ್ಬರ ಆಕತ್ರಿ ಅದು.
ಓ, ಒಂದು ವರ್ಷಕ್ಕೆ 60,000 ಆದಾಯ ರೀ ಬರೀ ಸಗಣಿ ರೀ ಅಕ್ಕಾರ?
60,000 ರೂಪಾಯಿ ಗೊಬ್ಬರ. ಬರೇ ಸಗಣಿದ 60,000 ಆಕತ್ರಿ. ನಾವೀಗ ಒಂದ್ ಮೊನ್ನೆ 30,000ದ್ ಕೊಟ್ರಿ.
ಹಾಂ
ಈಗ ಒಂದ್ 30,000 ರೂಪಾಯಿದ್ ನಮ್ಮ ಹೊಲಕ್ ಏರ್ಬೇಕಂತ ಉಳಿಸ್ಕೊಂಡಿವ್ರಿ.
ಖರೆ ಈಗ ಒಂದು ತಿಂಗಳಿಗೆ 30,000ರಿಂದ 40,000 ಹಾಲು ರೀ, ಒಂದು ವರ್ಷಕ್ಕೆ ಒಂದು 40,000 ಸೆಗಣಿ ರೀ.
ಹ್ಞೂನ್ರಿ.
ಇದು ನೀವು
ನಾವ್ ಮತ್ತೆ ಅದ್ರಾಗ ಹೊಲ್ದಾಗಂತ್ರ ತೆಗ್ದಿಲ್ರಿ. ಒಟ್ಟ ಆಕಳಿದ್ದ ನಮ್ಗ ಚಲೋ ಆಗೇತಿ ನೋಡ್ರಿ. ಅದ್ರಲಿದ್ದ ಆದಾಯ ಆಗೇತಿ ನಮ್ಗ. ಒಟ್ಟ ಅದ್ರಲಿದ್ದ ಏನ್ ತೊಂದ್ರೆ ಇಲ್ರಿ, ಎಲ್ಲಾ ಈಗ ಅದ್ರಲಿದ್ದನ ಆದಾಯ ನಮ್ಗ್.
ಈ ಯಾಕಂದ್ರೆ ಇದ್ರ ಜೊತೆಗೆ ನೀವು ಮತ್ತೆ ಜನ ಸೇವೆ ಮಾಡೋಕ್ಕೂ ಹೋಗ್ತೀರಿ,
ಜನಸೇವೆ ಮಾಡ್ತೇವ್ರಿ, ಜನಸೇವೆನ ಮಾಡ್ತೇವ್ರಿ, ಇದನ್ನ ಮಾಡ್ತೇವ್ರಿ.
ಗೋಮಾತೆ ಸೇವೆನೂ ಮಾಡ್ತೀರಿ.
ನಮ್ಮದ ಆಟೋ ತಗೊಂಡೇವ್ರಿ ಒಂದು.
ಹ್ಞೂ ರೀ.
ಆಟೋದಾಗ ನಮ್ಮ ಮನೆಯವ್ರ ನಾವು ಹೋಗಿ ತಗೊಂಬರ್ತೇವ್ರಿ.
ಹ್ಞೂ.
ನಮ್ದ ಹೊಲ್ದಾಗ ಹಾಕಿವ್ರಿ, ತಗೊಂಬರ್ತೇವ್ರಿ.
ಹಾಂ, ಎಷ್ಟು ಎಕರೆ ಐತ್ರಿ ಅಕ್ಕಾರ ಹೊಲ?
ಅದನ್ನ ಮಿಷನ್ ಕಟ್ ಮಾಡಿ ಹಾಕ್ತಿರಿ. ನಮ್ದನ್ರಿ, ನಮ್ದ್ 8 ಎಕರೆ ಐತ್ರಿ ಹೊಲ.
ಹ್ಞೂ ರೀ. 8 ಎಕರೆದಾಗ ಹುಲ್ಲಾಗೆ.
ಒಂದ್ ಅರ್ಧ ಎಕರೆ ಹಚ್ಚಿವ್ರಿ.
ಹ್ಞೂ ರೀ, ನೀವೇ ಅದ್ರಾಗೆ ತಂದು ಬಿಡ್ತೀರಿ ಅಕ್ಕಾರ.
ಹಾ, ಅದ್ರಾಗ ಅರ್ಧ ಎಕರೆ ಹಚ್ಚಿವಲ್ರಿ, ತಗೊಂಬರ್ತೀವಿ.
ಹ್ಞೂ,
ತಗೊಂಬಂದ್ ಮಿಷನ್ನಿಗೆ ಹಾಕಿ ಕಟ್ ಮಾಡ್ತೇವ್ರಿ.
ಮಿಷನ್ಗೆ ಕಟ್ ಮಾಡ್ಬಿಡ್ತಾರೆ.
ಹ್ಞೂನ್ರಿ, ಕಟ್ ಮಾಡಿ ಹಾಕ್ತಿವಿ.
ಹಾಂ ಹಾಂ ಹಾಂ, ಕಟ್ ಮಾಡಿ ಹಾಕ್ಬಿಡ್ತಾರೆ ಅಕ್ಕಾರ.
ಹ್ಞೂನ್ರಿ, ತರ್ತೀವ್ರಿ ಸರ್.
KMF food ಬಳಸ್ತಾರೆ.
ಹ್ಞೂನ್ರಿ.
ಹ್ಞೂ ರೀ, KMF food ಮತ್ತು ಈ ಹೊಲ್ದಾಗಿರೋ ಬೆಳೆನ.
ಬೆಳೆನ ಇದನ್ನ ಸ್ವಲ್ಪ ನುಚ್ಚ್ ಹೊಡ್ಸಿರ್ತೀವ್ರಿ ಮೆಕ್ಕೆಜೋಳದ್ದು.
ಹ್ಞೂ ಅಕ್ಕಾರ, ಇದು ಬೆಣ್ಣೆ ಗಿಣ್ಣೆ ಮಾರಾಟ ಮಾಡ್ತಾರೆ.
ಇಲ್ರಿ, ಬೆಣ್ಣೆ ಗಿಣ್ಣಿ ಏನ್ ಮಾಡಲ್ರಿ, ಹತ್ತಿ ಹಿಂಡಿ ತರ್ತೀವ್ರಿ.
ಹ್ಞೂ ಹ್ಞೂ
ಮತ್ತ ನಮ್ದ ನುಚ್ಚ್ ಹೊಡ್ಸಿರ್ತೀವ್ರಿ.
ಹ್ಞೂ
ನುಚ್ಚು ಹತ್ತಿ ಹಿಂಡಿ ಮತ್ತ ಪುಡ್ಡು ತೊಗೊಂಬರ್ತೀವ್ರಿ.
ಹ್ಞೂ ರೀ.
ತಗೊಂಬಂದ್ ಅವ್ನ ಮೂರು ಕೂಡ್ಸಿ ನೆನೆ ಹಾಕಿರ್ತೀವ್ರಿ ಮುಂಜಾನೆ.
ಹ್ಞೂ ರೀ.
ಸಾಯಂಕಾಲ ಇರ್ತೀವ್ರಿ. ಸಾಯಂಕಾಲ ನೆನೆ ಹಾಕಿದ್ ಮುಂಜಾನೆ ಇರ್ತೀವ್ರಿ.
ಹಾಂ ಹಾಂ, ಅಂದ್ರೆ ಒಂದು ಡೇ ನೆನೆ ಇಡ್ತೀರಿ.
ನೆನೆ ಹಾಕ್ತೀವ್ರಿ.
ಹ್ಞೂ ಹ್ಞೂ, ನೆನೆ ಇಟ್ಟು ಕೊಡ್ತೀರಿ ಅಕ್ಕಾರ.
ಹ್ಞೂನ್ರಿ.
ಅದರಿಂದ ಆಕಳ ಸದೃಢ ಅದಾವ್ರಿ, ಮತ್ತು ಅವಕ್ಕೇನು ರೋಗ ಈ ಥರ ಬರೋದನ್ನಿಲ್ಲ ರೀ.
ಹಾ, ಹಾಲು ಹಿಂಡ್ತಾವ್ರಿ ಅದಕ್ಕ. ಏನ ನಾವು ಈಗ 2 ವರ್ಷ ಆತ್ರಿ ದನ ಮಾಡಿ, ಒಟ್ಟ ರೋಗ ಬಂದಿಲ್ಲ. 3 ವರ್ಷ ಆತಲ್ರಿ.
ಹ್ಞೂ ಹ್ಞೂ
ಈಗ ಒಟ್ಟ ನಮ್ ದನಕ್ಕೆ ಯಾಕೋ ಜಡ್ಡು ಅನ್ನೋದೇ ಇಲ್ರಿ.
ಹ್ಞೂ ಅಕ್ಕಾರ, ಈಗ ಆಗ ನಿಮ್ಮದೇ ಎಲ್ಲ ಸಪೋರ್ಟ್ ಅಣ್ಣಾರಿಗೆ, ಏನ ಅಣ್ಣಾರದ ನಿಮ್ಮ ಸಪೋರ್ಟ್ ರೀ?
ಇಲ್ರಿ, ಅವರು ಸಪೋರ್ಟ್ ಮಾಡ್ತಾರೆ, ಅವರು ನಾವು ಇಬ್ರು ಸೇರಿ ಮಾಡ್ತೀವಿ.
ನೋಡ್ರಿ ಸ್ನೇಹಿತರೆ, ಇವರು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇದ್ಕೊಂಡು ಜನ ಸೇವೆ ಮಾಡ್ಕೊಂತನ ಒಂದು ಹಸುವಿಂದ, ಅಂದ್ರೆ ನಾವು ಬರೇ ಜನ ಸೇವೆ ಮಾಡೋದಲ್ಲ, ಗೋಮಾತೆನ ಸೇವೆ ಮಾಡ್ತೀವಿ. ಈ ಸೇವೆಯಿಂದ ನಮ್ಗೆ ಒಳ್ಳೆ ಆಹಾರ, ಆದಾಯ ಎರಡೂ ನಮಗೆ ಸಿಗುತ್ತೆ. ಇವತ್ತು ನಮ್ಮ ಮಕ್ಕಳು ಎಜುಕೇಶನ್ ಕೊಡ್ಬೇಕಾಗುತ್ತೆ, ಅಥವಾ ನಮ್ಮ ಮನೆ ಸದೃಢ ಆಗ್ಬೇಕು ಆರ್ಥಿಕವಾಗಿ. ನಾವು ಜನ ಸೇವೆ ಮಾಡ್ಕೊಂತ ಕುಂತ್ಕೊಂಡ್ರೆ ನಮ್ಗೆ ಅಲ್ಲಿ ಎಲ್ಲಿ ಸಿಗುತ್ತೆ, ನಮ್ಮಲ್ಲೇ ನಾವು ದುಡಿದ್ರೆ ಒಂದು ಒಳ್ಳೆ ಆದಾಯ ಸಿಗುತ್ತೆ ಅಂತ ಒಂದು 40,000 ರೂಪಾಯಿ ಕೊಟ್ಟು ಒಂದು ಹಸುವಿಂದ ಸುಮಾರು 14 ಹಸುಗಳ ಸಾಕಾಣಿಕೆ ಇವತ್ತು ಮಾಡ್ತಾ ಇದ್ದಾರೆ. ಅದು ಭಾಳಷ್ಟು ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಅವರು ತಿಂಗಳಿಗೆ ಸುಮಾರು ಒಂದು 40,000 ಆದಾಯನ ಪಡಿತಾರೆ. ಅದೇ ನಾವು ಬೇರೆ ಕಡೆ ನಾವೆಲ್ಲಾರು ಹೋದ್ರೆ ನಮ್ಗೆ ಆದಾಯ ಸಿಗಲ್ಲ. ಸುಮಾರು ನಾವು ಹೊಲದಲ್ಲಿ ಇವತ್ತು ಒಂದು ಎಕರೆ ಏನೋ ಒಂದು ಬೆಳೆ ಹಾಕಿದ್ರೆ 20,000 ಖರ್ಚು ಮಾಡ್ತೀವಿ, 25,000 ಅಂದ್ರೆ ಕೇವಲ 5-4 ಸಾವಿರ, ಅದು ನಮ್ಮ ಕೂಲಿನೂ ಸಿಗಲ್ಲ ಅಂತ ಹೇಳ್ತಾರೆ. ಅಂತ ಈ ಒಂದು ಒಳ್ಳೆ ನಮ್ಗೆ ಆದಾಯ ಕೊಡೋದಂದ್ರೆ ಹಸು ಸಾಕಾಣಿಕೆ ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಬರಂತ ಈಗ ಗೋಮೂತ್ರ ಆಗಿರ್ಬೋದು, ಮತ್ತೆ ಸೆಗಣಿ ಆಗಿರ್ಬೋದು, ಅದನ್ನು ನಾವು ವಾರ್ಷಿಕವಾಗಿ ಸುಮಾರು ಒಂದು 40,000ದಷ್ಟು ನಾವು ಆದಾಯ ಪಡಿತೀವಿ ಅಂತಾರೆ. ಈ ಥರ ಇದರಿಂದ ನಮ್ಗೆ ಒಂದು ಒಳ್ಳೆ ಆದಾಯ ಅಂತಾರೆ. ಯಾಕಂದ್ರೆ ಈಗ ಬೇರೆ ರೈತ ಮಹಿಳೆಯರಿಗೆ ಅಥವಾ ಓದ್ಬೇಕಂತ ಹೋಗಿರ್ತಾರ ಮಕ್ಕಳಿಗೆ, ಅವ್ರಿಗೆಲ್ಲ ಏನ್ ಹೇಳ್ತೀರಿ ಈ ಹಸು ಸಾಕಾಣಿಕೆ?
ಈಗ ಓದತಾರವ್ರಿಗಿರಿ ಏನ್ರಿ, ಈಗ ಎಷ್ಟ್ ಓದಿದ್ರು ನೌಕರಿನ ಸಿಗಂಗಿಲ್ರಿ.
ಹ್ಮ್.
ಈಗ ಎಷ್ಟ್ ಕಲ್ತ್ರ ನೌಕರಿ ಅನ್ನೋದೇ ಇರಲ್ರಿ. ಕಲ್ತ್ ಇದನ್ ಮಾಡೋದ್ಕಿನ ಇದನ್ನ ಹಸು ಸಾಕಾಣಿಕೆ ನಮ್ ಹೊಲದಲ್ಲೇ ನಾವ್ ಮಾಡ್ಕೊಂಡ್ರ ಚಲೋ ಇರುತ್ರಿ.
ಹಾ.
ಒಂದು ಹಸು ಸಾಕಾಣಿಕೆ ಮಾಡ್ಕೊಂಡು ಆರಾಮಾಗಿ ಯಾರು.
ಆರಾಮ್ ಇರ್ಬೋದ್ರಿ. ನಮ್ಗ್ ದುಡ್ಡು 10-20 ಸಾವಿರ ಕೊಡ್ತಾರ್ರಿ.
ಅಲ್ಲಿ ಹೋಗೋ ಸಿಟಿಗೆ ಹೋದ್ರೆ 10-20 ಸಾವಿರ ಪಗಾರ ಕೊಡ್ತಾರೆ.
ಅಲ್ಲಿ ಹೋಗಿ ಇನ್ನೊಬ್ರ ಕೈಯಾಗ ದುಡಿಯೋದಕ್ಕಿನ್ನ ನಮ್ ಮನೆಯಲ್ಲೇ ನಮ್ ಹೊಲ್ದಾಗನ ನಾವ್ ದುಡಿಯೋದು.
ಒಂದಿಷ್ಟು ಬೆಸ್ಟ್ ಅಂತಾರೆ.
ಹ್ಞೂನ್ರಿ.
ನೋಡ್ರಿ, ಅವ್ರ ಒಂದು ಒಳ್ಳೆ ಮಾತು ಹೇಳಿದ್ರು. ಏನಂದ್ರ, ನಾವು ಎಲ್ಲೋ ಈಗ ನಾವು ಓದ್ತೀವಿ, ನಮಗೆ ಶಿಕ್ಷಣ ಬೇಕು, ಶಿಕ್ಷಣ ಇಲ್ಲಂದ್ರೆ ಜೀವನ ಇಲ್ಲ. ಆದ್ರೆ ಶಿಕ್ಷಣ ಪಡೆಯೋಣ, ಆದ್ರೆ ನಮ್ದೇ ಒಂದು ವೃತ್ತಿ ಮಾಡ್ಕೊಳ್ಳೋಣ.
ಹ್ಮ್.
ನಾವು ರೈತರ ಮಕ್ಕಳು, ರೈತರಿಗಾಗಿ ಹಸುಗಳ ಸಾಕಾಣಿಕೆ ಈ ತರ ನಾವು ಏನೋ ಉಪಕಸಬ ಮಾಡ್ಕೊಂಡ್ರೆ ಒಂದು ಆರ್ಥಿಕ ಸದೃಢ ಆಗಿರ್ತೀವಿ ಅಂತ ಹೇಳ್ತಾರೆ. ಅವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ತೆ.
ಹ್ಮ್ ಹ್ಮ್.